ಗಣೇಶನು ಕೂಡ ಈ ಔತಣಕೂಟಕ್ಕೆ ಬಂದು ತನ್ನ ನೆಚ್ಚಿನ ಸಿಹಿ ತಿಂಡಿ ಮೋದಕಗಳನ್ನು ಮನಸಾರೆ ತಿಂದನು. ಆ ಮೋದಕಗಳಿಂದ ಗಣೇಶನ ಹೊಟ್ಟೆಯು ಸಂಪೂರ್ಣವಾಗಿ ತುಂಬಿ ಹೋಗಿತ್ತು. ತಡರಾತ್ರಿ ಹಬ್ಬ ಮುಗಿದ ನಂತರ ಗಣೇಶನು ತನ್ನ ವಾಹನವಾದ ಮೂಷಕನ ಮೇಲೆ ಕುಳಿತು ಕೈಲಾಸ ಪರ್ವತದ ಕಡೆಗೆ ಮರಳುತ್ತಿದ್ದನು. ಅಂದು ರಾತ್ರಿ ಆಕಾಶದಲ್ಲಿ ಚಂದ್ರನು ತನ್ನ ಪೂರ್ಣ ವೈಭವದಿಂದ ಹೊಳೆಯುತ್ತಿದ್ದನು ಮತ್ತು ತನ್ನ ತಂಪು ಬೆಳಕಿನಿಂದ ಇಡೀ ಭೂಮಿಯನ್ನು ಬೆಳಗುತ್ತಿದ್ದನು. ಚಂದ್ರನಿಗೆ ತನ್ನ ಸೌಂದರ್ಯದ ಬಗ್ಗೆ ಬಹಳ ಹೆಮ್ಮೆಯಿತ್ತು. ಗಣೇಶನು ತನ್ನ ಮೂಷಕನ ಮೇಲೆ ನಿಧಾನವಾಗಿ ಮುಂದೆ ಸಾಗುತ್ತಿದ್ದನು. ಅಷ್ಟರಲ್ಲಿ ದಾರಿಯಲ್ಲಿ ಒಂದು ಹಾವು ಕಾಣಿಸಿಕೊಂಡಿತು. ಅದು ಗಣೇಶನ ವಾಹನ ಮೂಷಕನನ್ನು ಹೆದರಿಸಿತು. ಇದರಿಂದ ಅದು ಸಮತೋಲನ ಕಳೆದುಕೊಂಡಿತು. ಇದರಿಂದ ಗಣೇಶನು ಕೆಳಗೆ ಬಿದ್ದನು. ಬಿದ್ದ ರಭಸಕ್ಕೆ ಗಣೇಶನ ಹೊಟ್ಟೆ ಬಿರಿಯಿತು ಮತ್ತು ಅದರೊಳಗಿದ್ದ ಎಲ್ಲ ಲಾಡು ಹಾಗೂ ಮೋದಕಗಳು ಹೊರಬಿದ್ದವು.